ಎಲ್ಲಿ ಹೋಗ್ಯಾನ ಹುಡುಗ? ಇಲ್ಲೇ ಕೂತಿಯಪ್ಪ, ಬಾ, ಕೆಲ್ಸ ಐತಿ ಬಾ ನಿನ್ ಕಡೆ.
ಬಾ. ಹ್ಞೂ ಬಾ ಬಾ. ಎಲ್ಲಿ?
ಹೆಣ್ ನೋಡಕ್ ಹೋಗಂಬಾ ನಿನಗ. ಏಪ ನಿನಗಲ್ಲ ಕುಂದ್ರು, ಒಂದ ನೋಡಿದ್ದ ಮೂರ ಬಟ್ಟಿ ಮಾಡಿ ಕುಂದ್ರಿಸ್ಕೊಂಡಿ.
ಮತ್ತೆ ಯಾರಿಗ್ ಬೇ?
ಹ್ಮ್, ನನ್ ಮಗ್ ನೋಡಕ್ ಹೋಕ್ಕೇವಿ.
ಹಾ ಬಾ ಬಾ ಹೋಗ್ ಬಾ ಬಾ ಬಾ.
ಹಾ ಬಾಯಪ್ಪ.
ನಾವು ಬರ್ತೀವಲ್ಲ ಬೇ.
ಏ ನೀವ್ ಎದಕ್ ಬರ್ತೀರಿ? ನೀವೇನ್ ಬರಕ್ ಹೋಗ್ಬೇಡ್ರಿ.
ಏ ಸುಮ್ ಕುಂದಿರ್ತೀನಿ ನಾ.
ಏ ಬೇಡ, ಬೇಡ,
ಏ ಬರ್ರಿ ಬರ್ಲಿ, ಅವರು ದೋಸ್ತರದ ಬರ್ಲಿ.
ನಾವು ಇವನ್ ಬಗ್ಗೆ ಎಲ್ಲ ಒಳ್ಳೇದು ಹೇಳ್ಕೇಸಿಂದ.
ಒಳ್ಳೇದ್ ಹೇಳ್ತಿರು.
ಏ ನಂಗೆ ಬ್ಯಾಡ ಬೇಡ ಬೇಡ ಬ್ಯಾಡ.
ಹಾ
ನಾನು
ನಡಿಯೋ ನಡಿ, ಎಷ್ಟು ಮಂದಿ ಮಣಿ ಮುರಿದಿ, ನಿಂದು ಮುರಿ ನಡಿ ನಾವು.
ಏ ನಿಂದು ಮುರಿಬೇಕಿಲ್ಲ, ನಮ್ದು ಎಷ್ಟು ಚಂದಾಗಿ
ಹಾ
ಹಾ ಮತ್ತ ನೀನು ಭಾಳ ಸುದ್ದ ಆಗಿ ಬಿಡ್ತೇತ್ ಮಾಡಿ ಅನ ನಡಿ ನೋಡ್ಕೊಂಡ್ ಬರಮ್ಮ.
ನೋಡ್ಕೊಂಡಿ. ಬಾ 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 ನೋಡು ಬಾ ಸುಮ್ಮ.
ಹಾ
ಅಂದ್ರ ಇವ್ರ ಹೆಣ್ ನೋಡಕ್ ಬರಂಗಿಲ್ಲ, ಮುರಿಯಕ್ ಬರಕತ್ತಾರ ಇವ್ರು.
ಏ ಮುರ್ಯಾಕಲ್
ಮುರಿಯಕಲ್ ಬೇ ಸುಮ್
ಹಂಗಾರ ಬೇಡ, ಮತ್ತೇನ ಮುರಿದು ಗಿರಿದು ಅಂತ ಮಾತಾಡಕತ್ತಿರಲ್ಲ ತಮ್ಮ.
ಬೇ, ಕುಡ್ಸಾಕ. ಏ ನಮ್ಮಿಬ್ಬರದು ಮುರ್ದದ.
ನೀ ಇಲ್ಲಿ ಬಂದು ಹೇಳ್ತಾರ ಇದನ್ನ ಅಲ್ಲೇ ಮನ್ಯಾಗ
ನಾನೇನು ಗೊತ್ತು,
ಏ
ಕುಂದ್ರಿಸಿ ಒಬ್ಬ ಇದ್ದಾಗ ಹೇಳ್ಬೇಕು.
ನೀವು ಬರ್ಬೇಕಲ್ಲ.
ನಮ್ಮ ಮ್ಯಾಗ ವಿಶ್ವಾಸ ಐತಿ ಅವ್ರಿಗೆ.
ನೀವು ಒಬ್ನೇ ಹೋದ್ರೂ ಗೊತ್ತಾತದ ದೋಸ್ತ ನಮಗೆಲ್ಲ.
ಹಾ
ಈಗ ಸದ್ಯ ಬ್ಯಾಡ ಅಂತೀಯನು?
ಬ್ಯಾಡ ಬೇಡ ಈಗ ಬೇಡ, ನಾವು ಮಗು ಬ್ಯಾಡ.
ಇವ್ರ ಮುಂದೆ ಹೇಳಿನಲ್ಲ ಮತ್ತೆ.
ಏ ಏ ಏ ಏನಿಲ್ರಿ
ಇವತ್ತ ದಿನ ಸುಮಾರು ಆಯ್ತು ಹೋಗು,
ಹ್ಞೂ ಅಷ್ಟ ಮಾಡ್ತೇನೆ,
ಚಿಗವ
ಮತ್ತೆ ಹೋಗು ಮೌನು.
ಅಷ್ಟ ಮಾಡ್.
ಚಿಗವ.
ಇಲ್ಲ ಇವತ್ತು ಟೈಮ್ ಸುಮಾರು ಐತಿ, ನಮ್ಮ ಟೈಮ್ ನಮ್ಮ ಟೈಮು ಸುಮಾರು ಐತಿ ಇವತ್ತು.
ಆಯ್ತ ಆಯ್ತಾಯ್ತು,
ನನಗ ನನ್ನ ಭವಿಷ್ಯ ಮುಂದೆ ಕಾಣಕತ್ತ.
ಹಾ ನಾವು ಕಾಣಕತ್ತಿತ್ತು, ತೋರಿಸ್ತಿದ್ವಿ.
ಆ ಅದಕ್ಕ ಅದಕ್ಕ ಬ್ಯಾಡ ಬೇಡ. ನೀವು ನಿಮ್ಮದೇ ಮದುವೆ ಆಗಿಲ್ಲ, ನಿಮ್ಮದು ಮದುವೆ ಆಗುತ್ತೆ, ನಂದು ಆಗೋದೇ ಇಲ್ಲ. ನಾನು ಬ್ಯಾಡ, ನಾನು
ಹಾ ಹಂಗ ನಾವ್ ಹೆಂಗ್ ಬಿಟ್ಟಿವ?
ಆಗಕ್ಕೂ ಬಿಡಲ್ಲ ನಾವು.
ನಾ ಬಿಡ್ತಿರ್ಬೇಕಲ್ಲ, ನಾ ಬಿಟ್ರೆ ಆಗ್ಬೇಕಲ್ಲ ನೀವು.
ಅಲ್ಲಪ್ಪ ನೋಡ್ಕೊಂಡ್ ಬರ್ತಿದ್ವಿ ಹುಡುಗಿ ಹೆಂಗದಾಳ ಅಂತೇಳಿ.
ಏ ಬರೇ ನೋಡ್ಕೋತಾರ ಬರ್ತಿದ್ವಲ್ಲ ಸಂಗು.
ಹಾ ಮ ಏನ ಮದ್ವೆ ಮಾತುಕತೆ ಮುಂದೆ ನೋಡುದು.
ನೀ ಮದ್ವಿ ಮುಂದ್ ಮಾಡ್ಕೋ, ಆದ್ರ ಈಗ ನೋಡ್ಕೊಂಡ್ ಬರೋಮಲ್ಲ.
ಬ್ಯಾಡ ಬೇಡ ಪೂಜೆ, ಚಾ ಕುಡಿಸ್ತೀನಿ ಬರ್ರಿ.
ನೋಡ್ರಿ
ಬಾ, ಇದೇ ಖುಷಿಗೆ ಚಾ.
ಹೋಗಿ ಬರ್ತಿದ್ವಲ್ಲ.
ಬಾ ಬಾ ಬಾ,
ಇಲ್ಲ ಚಾ ಕುಡಿಸ್ತೀನಿ ಬಾ.
ಚಾ ಕುಡಿಸ್ತಾನಂದ್ರ
ಚಾ ಕುಡಿಸ್ತಾನಂದ್ರೆ ಏನಾಯ್ತು ಬಾ.
ಏನ ಐತೆ ಏನಕೇನ ಐತೆ.
ನೋಡ್ ದೋಸ್ತ, ನೀ ಏನು ಹೆಣ್ಣು ನೋಡಕ್ ಹೋಗಿದ್ದೆಪ್ಪ ಅಂದ್ರೆ ಅವ್ರಿಗೆ ಹೇಳ್ಬಿಡ್ತಿದ್ದೆ, ನೀ ಗಂಡಸೇ ಅಲ್ಲ ಅಂತ ಹೇಳ್ಬಿಡ್ತಿದ್ದೆ, ಊರಾಗೆಲ್ಲ ಹೇಳ್ಬಿಡ್ತಿದ್ದೆ. ಮತ್ತು ನಾನು ಹಾ ಅಲ್ಲ ನಂದು ಹೆಂಗೆ ಹೇಳ,
ಇನ್ನೇ ಇನ್ನೇನ್ ಹೇಳ್ತಾರಲ್ಲ, ಇನ್ನೇನ್ ಹೇಳ್ತಾರ? ಹಾ ನಂದು ಮುರ್ದಿ, ಅವಂದು ಮುರ್ದಿ, ನೀನೇ.
ಯಾರು ಮುರ್ದಾರ? ನಿಂದ ನೀವು ಮುರ್ಕೊಂಡಿರಲೇ.
ಹಾ ಮತ್ತೆ ಯಾಕೆ ಮುರ್ಕೋತಿ, ಹೆಂಗೆ ಮಾರ್ಕೋತಿ ಹೇಳು?
ಏ ಬಿಡು ಬಿಡು, ನನ್ನ ನಾಷ್ಟಾ ಸಾಮಾನು ಮುರ್ಸಿದಿ.
ನಂದು ಎಲ್ಲ ಎಣ್ಣೆ ಹೊಡಿತಾನ ಅಲ್ಲಿ ಹೋಗ್ತಾನ, ನೀನು ಹೇಳಪ್ಪ.
ಹಾ ನಾ ನಾ ಮಾತಾಡಿ ಎಲ್ಲ ದೋಸ್ತ ಕೇಳವನಿಗೆ.
ಹಾ ಅಂತಾನ, ಇನ್ನೂ ಮಾತಾಡ ನಾನು
ಅವನಿಂದ ಸುಮ್ಮಿದ್ದೇನ ಅಷ್ಟೇ, ಎಲ್ಲ ಅವನೇ ಮಾತಾಡ್ದವ.
ಭಾಳ.
ಪಟ ಪಟ ಬಾ ಬೇ, ಸುಮ್ಮನೆ ಮೊನ್ನೆ ಬಂದು ಅಲ್ಲಿ ಮಂದ್ಯಾಗ ಕೂತೀನಿ, ಬಂದು ಕೇಸಿ ಹೆಣ್ಣು ನೋಡಕ್ಕೆ ಹೊಂಟೆ ಅಂತ ಹೇಳಿ ಅವ್ರಿಗೆ. ಮೊದ್ಲೇ ಅವ್ರು ನಿಂಗೆ ಗೊತ್ತಿಲ್ಲ.
ಅಲ್ಲ ಯಾರು ಇಲ್ಲಿಲ್ಲ, ಹಿಂಗ ಹಚ್ಕೋಣ.
ಬಾ, ಯಾರು ಬಂದಿಲ್ಲ ಬಾ, ಪಟಕ ಹಿಂಗಾಸಿ ಓಡು ಹಿಂದಾಸಿ. ಹ್ಞೂ ನೀ ಹೇಳ್ಬೇಡ ಯಾರಿಗೆ, ಏನು ಹೇಳ್ತೀನಿ ನಾನು?
ಇಲ್ಲ ಇಲ್ಲ ಬಾ, ಯಾರಿಗೂ ಹೇಳಂಗಿಲ್ಲ ಬಾನ ಹೋಗೋಣ. ಯಾರು ನೀ ಯಾರಿಗೂ ಹೇಳಿಲ್ಲ?
ನಾ ಯಾರಿಗೂ ಹೇಳಿಲ್ಲ, ನೀ ಬೀಗ್ರಾಗೆಲ್ಲ ಹೇಳ್ತಿಲ್ಲ ಅಲ್ಲಿ.
ಹೌದು ಏ ಇಲ್ಲ, ಅಲ್ಲಿ ಹೇಳಿನಿ, ಇಲ್ಲಿ ಯಾರಿಗೂ ಹೇಳ್ಬೇಡ.
ಹಾಂ, ನಾ ಯಾರಿಗೂ ಹೇಳಿಲ್ಲ,
ಎಲ್ಲ ಹಾಳು ಮಾಡಾರ ಅದಾರ ನಿನ್ನ ಸ್ನೇಹಿತರೆಲ್ಲ, ಅವ್ರ ಅದಾರ ಅವರು. ನೀನು ಹ್ಞೂ ಅದಕ್ಕೆ ಸುಮ್ಮ ಬಂದ್ನಲ್ಲ, ಟೈಮ್ ಇಲ್ಲ ಟೈಮ್ ಇಲ್ಲ ಅಂತ ಹೇಳಿ ಬರ್ಲಿಲ್ಲ ಅನ್ನ.
ನೀನೇ ಬಂದು ಮೊನ್ನೆ ಹೇಳತ್ತಿದ್ದಿಲ್ಲ ಅಲ್ಲಿ ಕಟ್ಟಿ ಕಂಪ್ನಿ ಮುಂದೆ ಬಂದು ಕೇಸಿ ಹೇಳತ್ತೆ ಅಲ್ಲಿ. ಬಾ, ನಾಷ್ಟ ಏನೂ ಮಾಡಿಲ್ಲ ನಾನು.
ಅದಕ್ಕೆ ಅಯ್ಯಯ್ಯ, ಅಲ್ಲೇ ಬೀಗ್ರ ಮನೆ ಮಾಡೋದು ತಡಿ, ಮಾಡ್ಕೊಂತ ಕೂತ್ರು ಹೊಟ್ಟಾಗಲ್ಲ.
ಹೌದಲ್ಲ, ಹೌದು ಹೌದು ಹೌದು.
ನಾನು ಒಂದಿಟ್ಟು ಚಾ ಕುಡ್ದು ಹಂಗೆ ಬಂದೀನಿ, ಅಲ್ಲೇ ತಿಂದ್ರ ಆತ್ ಮಾಡಿರ್ತಾರ.
ಹ್ಞೂ ಹ್ಞೂ
ಅಲ್ಲಿ ಏನು ಮಾತಾಡಬೇಡ, ಹುಡುಗಿ ಭಾಳ ಚಂದ ಐತಿ, ಗುಂಡು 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 ಗುಂಡುಗ ಗುಂಡ ಹೋಗ್ಯಾಳಂಗ.
ಹ್ಞೂ ಹ್ಞೂ
ಹ್ಞೂ, ನಿನ್ ತಕ್ಕ ಜೋಡಿ ನೀನು ಗುಂಡು ಗುಂಡುಗದೀಯ, ಆಕಿನೂ ಗುಂಡು ಗುಂಡುಗದಾಳ. ಅಲ್ಲಿ ಬೀಗ್ರ ಮುಂದೆ ಏನು ಮಾತಾಡ್ಕೋಬೇಡ, ನಮ್ಮ ಹುಡುಗ ಏನು ಮಾತಾಡಕ್ ಬರಂಗಿಲ್ರಿ, ಸೈಲೆಂಟ್ ಐತಿ ಹುಡುಗ ಅಂತ ಹೇಳಿದ್ ನಾನು.
ಹಾಂ ಹಾಂ
ಏನು ಬಾ.
ದೊಡ್ಡ ಮನೆ ಐತಿ ಬಿಡೋ ಭಾಳ.
ಹ್ಞೂ, ಭಾಳ ದೊಡ್ಡದೈತಿ, ಶ್ರೀಮಂತ್ರದಾರ ಅವ್ರು.
ಏನು ದೊಡ್ಡ ಮನೆ ಕಟ್ಟಾರ ಬೇವು.
ಬರ್ರಿ ಬರ್ರಿ ಬರ್ರಿ.
ಹಾಂ, ಬಂದ್ರಿ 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 ಬಂದ್ರಿ.
ನಮಸ್ಕಾರ ನಮಸ್ಕಾರ ನಮಸ್ಕಾರ, ಬರ್ರಿ ಒಳಗೆ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಇವ್ರು ನಿಮ್ಮ ದೋಸ್ತರ ಹತ್ತಲ್ರಿ?
ಹಾಂ, ಹೌದ್ರಿ ಹೌದ್ರಿ.
ಹಾಂ, ಬಳತಾಯ್ತ್ರಿ ಬಂದವರು. ಎರಡು ಸಲ ನಾಷ್ಟ ಮಾಡಿ ಕೂತಾರ್ರಿ ಈಗ.
ಹ್ಞೂ,
ಫೋನ್ಸ್ಯಾರನ್ರಿ?
ಹಾಂ, ಎರಡು ಸಲ ಹೊಡೆದ ಹೊಡೆದು ಕೂತಾರ ನೋಡಿ ನಿಮ್ಮ ದೋಸ್ತರ ಹತ್ತ ಹೇಳಿದ್ರು.
ಹೌದನ?
ಹೌದು ಹೌದು, ನಮ್ಮ ದೋಸ್ತ ರೀ, ಚಡ್ಡಿ ದೋಸ್ತ.
ಹಂಗೆ ನೀವು ಬರಾಕತ್ತೀರ ಅಂದ್ರೆ ಅದಕ್ಕೆ ಬರ್ರಿ ಬರ್ರಿ ಅಂತ.
ಅಗದಿ ಬೇಕಾದಾರ ನನ್ನ ಮಗ.
ನಿಮ್ದೇನೋ ಬಸ್ ಮಿಸ್ ಆಯ್ತತ್ತ, ಅದಕ್ಕೆ ನೀವು ಲೇಟ್ ಆಗಿ ಬರ್ತೀರ ಅಂತೇಳಿ ಅವರೇ ಮೊದಲು ಬಂದು ಕೂತಾರ್ರಿ.
ಬಾರೋ ದೋಸ್ತ ಸಂಗು ಬಾ.
ಕುಂದ್ರಿ
ಎಷ್ಟು ಸ್ಮಾರ್ಟ್ ಕಾಣತ್ತಲ್ಲ ಗೊತ್ತ?
ಏ ಏನು ಬಿಳಿ ಅಂಗಿ ಕರಿ ಪ್ಯಾಂಟ್ ಅವವು.
ಕುಂದ್ರಿ ಕುಂದ್ರಿ.
ಅದು ಬಸ್ ಲೇಟ್ ಆಯ್ತಲ್ಲ, ಹಾ ಅದಕ್ಕೆ ನಾವು ಬಂದ್ವಿ.
ಹಾಂ, ಲೇಟ್ ಆಯ್ತು ರೀ ಬಸ್.
ಸ್ವಲ್ಪ ಬೀಗ್ರ ಮುಂದ್ ಜೊತೆ ಮಾತಾಡ್ಬೇಕಲ್ಲ ದೋಸ್ತ. ನಿನ್ ಬಗ್ಗೆ ಎಲ್ಲ ಹೇಳಿವಿ ಬೀಗ್ರಿಗೆ, ಏಕ್ ನಂಬರ ದೋ ನಂಬರ ಎಲ್ಲ ಹೇಳಿವಿ.
ಇಲ್ಲ,
ಏನ ಟೂ ನಂಬರ
ಹಾ ಚಲೋನೇ ಹೇಳ್ತೀವ.
ಇಲ್ರಿ, ಲಕ್ಕಿ ನಂಬರ್ ಎರಡು ನಂಬರ್ ರೀ.
ದೋ ನಂಬರನ?
ಎರಡು ನಂಬರ್ ಲಕ್ಕಿ ನಂಬರ್ ಅಂದ.
ಏ ಎರಡು ನಂಬರ್ ಅದು.
ಹಾಂ ಹಾಂ, ಅದಕ್ಕೆ ದೋ ನಂಬರ್ ಅಂದ್ರೆ ನಮ್ಮ ಅಪ್ಪರೊಬ್ರು ಬರೋರ್ದಾರ್ರೆ, ಅವ್ರು ಬಂದ್ರಂದ್ರೆ ನಮ್ಮ ತಂಗಿ ಕರೆಸ್ತೇವೆ, ನೋಡ್ಕೊಂಡು ಹೋಗ್ತಾರೆ.
ಆಯ್ತು ರೀ,
ಹಾಂ, ಬಂದ್ರೆ ಅಪ್ಪ ಭಾಳ ತಾತ.
ಹಾ ಅದೇ ಬಂದೀವಿ. ಹಾ ಜಲ್ದಿ ಬಂದಿ. ಮತ್ತ ದೋಸ್ತ ಏನ್ ನೋಡೋದೈತಲ್ಲ, ನಾವು ಬರ್ಲಿಕ್ಕೆ ಹಂಗಿದೆ ಕೇಳ್ಬೇವು.
ಏ
ನೀ ನಿನ್ನೆ ಹತ್ತು ಸಲ ಫೋನ್ ಹಚ್ಚ, ನೀವು ಬರ್ಲಿಕ್ಕಂದ್ರ ನಾ ಜೀವನ ಬಿಡ್ತೀನಿ ಅನ್ನತ್ತಿದ್ದೆ ನಿನ್ನೆ.
ಹ್ಞೂ,
ಕೇಳ ನೀನ್ ಕೇಳ. ಅಲ್ಲಿ ಬೇ ಬರುವ ಸ್ವಲ್ಪ ದೃಷ್ಟಿ ಬಟ್ಟಿಡ್ಬೇಕಿಲ್ಲ.
ಇರ್ಲಿ ಬಿಡ, ನನ್ನ ಮಗನ ಚಂದ.
ಹಾ ಇನ್ನೇನು ಅಲ್ಲ ನೆದ್ರ ಬೀಳ್ತದ.
ಏ ನಿನ್ನ ಅದ್ರ ಬಿಟ್ಟು
ಏ ನೆದ್ರ ಬಿದ್ದು ಇದು ಹೆಣ್ ನೋಡೋದು ಕ್ಯಾನ್ಸಲ್ ಐತಂದ್ರ.
ನೀವು ಅದಿರಲ್ಲ ದೃಷ್ಟಿ ಬಟ್ ಸಾಕು ಮತ್ತೆ ಅವಂಗೆ.
ಹಾ ಹಾ ಜಲ್ದಿ ಹುಡುಗಿ ಕರ್ಸ್ರಿ.
ಏ ಕರೆಸ್ತೇನೆ ರೀ, ನಮ್ಮ ಅಪ್ಪಾರು ಬರೋರು ಅದಾರ, ಅದ್ರ ಸಂಬಂಧ.
ಕೈ ಮುಗಿದು.
ಏ ನಿಮ್ಮ ದೋಸ್ತರಿಗೆ ಭಾಳ ಇಂಟ್ರೆಸ್ಟ್ ಇದ್ದಂಗೆ ಐತೆ ನಿಮ್ಕಿನ, ಎಷ್ಟು ಅವಸರ ಮಾಡತ್ತಾರ.
ಎಲ್ಲದ್ರಾಗ ಮುಂದೆ ಅದಾರ ರೀ ನನ್ನ ಜೊತೆ ಅವರು. ಹ್ಞೂ
ಅವ್ರನ್ನ ಉದ್ಧಾರ ಮಾಡಾರ ಇವ್ರು, ಅವನ್ ಉದ್ಧಾರ ಮಾಡಾರ.
ಹಾಂ ಹಾಂ, ಒಂದು ನಿಮಿಷ ಕುಂದ್ರಿ, ನಾಷ್ಟ ಕೇಳಿ ಬರ್ತೀನಿ.
ದೋಸ್ತ, ಕೈ ಮುಗಿತೀನಿ ಸುಮ್ಮೀರ.
ಏ ಹೆಂಗ್ ಸುಮಾರು ದೋಸ್ತ, ಊರ್ ತುಂಬ ಎಲ್ಲ ಮೈಕ್ದಾಗ ಹೇಳಿ ನನ್ನ ಮದುವೆ ಎಲ್ಲ ಕ್ಯಾನ್ಸಲ್ ಮಾಡ್ಸಿದ್ರಿ. ಹತ್ತು ಊರಾಗೆಲ್ಲ ಹೆಣ್ ಸಿಗ್ಲಾರಂಗ್ ಮಾಡ್ರಿ. ಹೆಂಗ್ ಸುಮಾರಕತ್ತದ ಹೇಳ. ಉರ್ಸ್ತೇನೆ ದೋಸ್ತ, ಭಾಳ ಕೆಟ್ಟ ಉರ್ಸ್ತೇನೆ. ಮಾಡು ಮಾಡು.
ನೀರು ಸ್ವಲ್ಪ ಸುಮ್ಮೀರ ಪೂಜೆ.
ನಾ ಹೆಂಗೆ ಸುಮ್ಮಿರ್ಲಿ ದೋಸ್ತ, ಬರೀ ನಾಷ್ಟ ಸಂಬಂಧ ನನ್ನ ಮದುವೆ ಮುರಿದ್ರಿ.
ಹ್ಞೂ
ಇಡೀ ಸುತ್ತ ಹತ್ತು ಊರು ಹಳ್ಳ್ಯಾಗ ನಿನ್ನ ಮದುವೆ ಮಾಡಿ ಬರೋದು ಹಂಗೆ ಮಾಡ್ತೀನಿ ನಿನ್ನ ಮದುವೆ. ನೀ ಏನು ತಲೆ ಕೆಡ್ಸ್ಕೊಬೇಡ.
ಯಾವ ನಾನು ನಡ್ಲೆ,
ಏ
ಯಾಕಪ್ಪ ಕುಂದ್ರ,
ಯಾಕೋ
ಫ್ಯೂಚರ್ ಕಾಣಕತ್ತದ ನನ್ನ ಕಣ್ಣಿಗೆ.
ಏನಾದ್ರು ಕುಂದ್ರ ಅದಿಲ್ಲ,
ನಾವ್ ಅದೇ ಇಲ್ಲ ಕೆಟ್ಟ ಇದ ಅದ ಅನ್ಸ್ತಾನ ಹುಡುಗ ಫಸ್ಟ್ ಟೈಮ್ ಅಲ್ಲ.
ನಾವು ಅದೇ ಹೇಳ್ರೆ.
ಮತ್ತೆ ಅಲ್ಲಿ ಬೀಗರ್ಕಾಯಿ ಕಾಲ್ಮರಿ ಹೊಡ್ಸ್ಕೊಳೋದಾಗಿತ್ತಂತೀನಿ.
ಹಂಗೇನಾಗಲ್ಲ, ಕುಂದ್ರ ಅದಿಲ್ಲ.
ನಮಸ್ಕಾರ, ಬರ್ರಿ ಬರ್ರಿ ಬರ್ರಿ. ನಮಸ್ಕಾರ, ಆರಾಮದಿರಲ್ರಿ?
ಆರಾಮದಿರಿ ನೀವು? ಆರಾಮದಿರ? ಕೊಡ್ರಿ ಕೊಡ್ರಿ.
ನಮಸ್ತೆ ನಮಸ್ತೆ
ನಮಸ್ಕಾರ.
ನಮಸ್ತೆ. ಆರಾಮದಿರಲ್ರಿ? ಹೊಲ ಆಗಿಲ್ಲ?
ಕುಂದ್ರ ಸಂಗ ಕುಂದ್ರ.
ಏನು ಮರ್ಯಾದೆ ಕೊಡ್ತಿರ್ಬೇಕು ಅವ್ರಿಗೆ? ಅವರ ಮರ್ಯಾದೆ ಕೊಡ್ಬೇಕು, ಅವ್ರ ಎದ್ದು ನಿಂದಿರ್ಬೇಕು ನಾವು.
ನಾವೇನು ನಮ್ಮ ರೇಂಜ್ ಅವ್ರು ಮರ್ಯಾದೆ ಕೊಡ್ಬೇಕು ನಮ್ಗೆ.
ಇದು ಮನೆ ಮರದೈತೇನ್ರಿ?
ಇಲ್ರಿ, ಹಿರಿಯರು ಮಾಡಿದ ಆಸ್ತಿ ಅದ್ರಿ ಇದು. ನಮಗೆ ಮನೆ ಮಾರೋ ಪರಿಸ್ಥಿತಿ ಏನು ಹಂಗೆ ಬಂದಿಲ್ಲ. ಹಂಗೆ ಬತ್ತಂದ್ರೆ ನಿಮ್ಗೆ ಮೊದಲು ಕಾದು ಹೇಳ್ತಾರೆ.
ಕಡಿಕ್ ಹೊಲ ಗಿಲ ಇದ್ರೆ ಹೇಳ್ರಲ್ಲ.
ಏ ನೀವು ಅಲ್ಲ, ನೀವೇನು ಹೆಣ್ಣು ನೋಡಕ್ಕೆ ಬಂದಿರೋ ಏನು ಹೊಲ ತೊಗೊಳಕ್ಕೆ ಬಂದಿರೋ?
ಹಾಂ ಹೇಳ್ರ ಭಾಳ.
ಇಲ್ಲ ಹೇಳ್ರಿ, ಇಲ್ಲ ಸುಮ್ ಕುಂದ್ರ ಅಪ್ಪಾಜಿ. ಏ
ಆ ಆ ಟ್ರ್ಯಾಕ್
ಏ ನಿಮ್ಮ
ಹಾಂ ಅಪ್ಪಾಜಿ ಸುಮ್
ರೊಕ್ಕ ಇದ್ದವ್ರ ನಾವು.
ಅಲ್ಲ, ಬಂದದ್ದು ಎದಕ್ಕೆ, ನೀವು ಕೂತದ್ದು ಎದಕ್ಕೆ, ಅದನ್ನ ಮಾತಾಡ್ರಿ.
ಕುಂದ್ರ, ಸುಮ್ ಸುಮ್ ಕುಂದ್ ಸ್ವಲ್ಪ ಸುಮ್ ಕುಂದ್ರಿ. ಹಾಂ ಇಲ್ಲ ಹೇಳ್ರಿ, ಸ್ವಲ್ಪ ರಿಯಲ್ ಎಸ್ಟೇಟ್ ಮಾಡ್ತಾರ್ರಿ, ಹಂಗಾಗಿ ಮಾತಾಡ್ರಿ ಬೀಗ್ರ, ತಪ್ಪು ತಿಳ್ಕೊಬೇಡ್ರಿ.
ಏ ಇಲ್ರಿ ಇಲ್ರಿ, ಹಂಗೇನಿಲ್ಲ.
ರಿಯಲ್ ಎಸ್ಟೇಟ್ ಮಾಡ್ತಾರೆ ಅವರು.
ಏ ಯಾಕೆ ಬಲಕ್ಕೆ
ಸುಮ್ ಕುಂದ್ರಪ್ಪ ಸ್ವಲ್ಪ.
ಆಯ್ತು
ಹಾಂ
ಕೈ ಮುಗಿತೀನಿ, ಸುಮ್ ಕುಂದ್ರ. ಹಾಂ ಮಿಲ್ಟ್ರಿ ತಾರೀಕು ಕುಡಿಸ್ತೀನಿ. ಹಾಂ ಮಿಲ್ಟ್ರಿ
ಏ ಕುಡಿದು ಬಿಟ್ಬಿಟ್ಟೇವಲ್ಲ ನಾವು.
ಏನು ಕೊಡ್ಸಿದ್ರಿಲ್ಲ.
ಒಂದನೇ ತಾರೀಕು ಹೊಸ ವರ್ಷ ಬಂತಲ್ಲ, ಬಿಟ್ಬಿಟ್ಟೇನು ಕುಡಿಯೋದನ್ನ.
ಇರ್ಲಳ ಗೋವಾ ಕರ್ಕೊಂಡೋಕೆ ನಾವು ಮಸಾಜ್ ಮಾಡಿಸ್ತಾನೆ.
ನೀ ಫಾರಿನ್ ಕರ್ಕೊಂಡು ಹೋದ್ರು ನಾವು ಕೇಳಲ್ಲ.
ಅಲ್ಲೋ, ನಾವು ಒಂದಿನ ಮಸಾಜ್ ಮಾಡ್ಕೊಂಡ್ರೆ ನೀ ಡೈಲಿ ಮಸಾಜ್ ಮಾಡ್ಕೋತಿಯಲ್ಲ ಮನ್ಯಾಗ.
ಯಾಕ್ರಿ ಬೀಗ್ರ ಬಂದಿನ ಸುಟ್ಟು ಬರೇ ಗುನು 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 ಎಬ್ಸೆ ಬಿಟ್ರಲ್ಲ, ಏನಾಗ್ಯದ?
ಇಲ್ರಿ ಸುಮ್ಮ ಇಲ್ರಿ ಅದು ಹಾಂ ಕಾಮಿಡಿ
ಅದು ಚಾಷ್ಟಿ ಮಾಡ್ಕೋತಾರೆ ಕೂತಾರ ಹಂಗೆ.
ಅಪ್ಪ ಏ ಹೆಣ್ಣು ನೋಡಕ್ಕೆ ಬಂದವ್ರು ಇವ್ರೆ.
ಮಾಡ್ತೇವೆ.
ಹೌದ್ರಿ?
ಹಾಂ, ಇದೇ ಹುಡುಗ ಅವ್ರ ದೋಸ್ತ್ರತ್ತಿವ್ರು, ಅವ್ರ ಅವ್ವಾರ ಅವರು.
ಸುಮ್ ಸುಮ್ ಕುಂದ್ರಿ ಅಪ್ಪ ಒಂದು ಸ್ವಲ್ಪ ಹೊತ್ತು. ಆ ಹುಡುಗಿ ಬಂದು ಹೋಗತ್ತಾನ, ಸ್ವಲ್ಪ ಸುಮ್ ಕುಂದ್ರಿ, ಸುಮ್ ಕುಂದ್ರಿ. ಹುಡುಗ ಮುಗ್ದದನ್ರಿ, ಏನೋ ಹೊರಗಿನ ಜಗತ್ತು ಗೊತ್ತಿಲ್ರಿ, ಹಂಗೆ ಬೆಳೆಸೀನ್ರಿ ನಾನು.
ಹಾಂ ಹಾಂ
ಹಾಂ, ಗೊತ್ತಿಲ್ದಂಗೆ ಬೆಳ್ಸೀನ್ರಿ.
ಜಗತ್ತು ಗೊತ್ತಿಲ್ದಂಗೆ ಬೆಳೆಸಿರಿ.
ತಾತು ತನ್ನ ಮನೆ ಆತು ಇಷ್ಟ ರೀ, ಹೊರಗಿಂದ ಏನು ಗೊತ್ತಿಲ್ಲ.
ಒಟ್ಟು ಊರು ಸಬರಿ
ಊರು ಸಬ್ರಿ ಮಾಡೋದಿಲ್ರಿ ನಾವು, ಮಾಡೋದಿಲ್ರಿ.
ಭಾಳ ಮುಗ್ ಭಾಳ ಮುಗ್ದ್ರಿ, ಬಾಯಾಗ ಬಟ್ಟಿಟ್ರು ಕಡೆಯಲ್ರಿ, ಚೀಪ್ತಾನ.
ಗೊತ್ತೈತೆ ನೋಡ್ರಿ ರೀ ಎಲ್ಲ.
ಸಿಗ್ತಾನ್ರಿ.
ಹಾಂ ಹಾಂ ಸ್ಮಾರ್ಟ್ ಅದ ನೋಡ್ರಿ.
ಹಾಂ,
ಇಲ್ಲ ಹಂಗೆ ಸ್ವಲ್ಪ ಮುಜುಗರ ರೀ, ಫಸ್ಟ್ ಟೈಮ್ ಹೆಣ್ಣು ನೋಡತ್ನಿ ಅಲ್ರಿ.
ಹಾಂ ಹಾಂ ಹಾಂ
ನಮಗೊಂದು ಹತ್ತು ಹನ್ನೆರಡು ಆಗ್ಯಾವ.
ಹುಡುಗಿನ ಕರ್ಸ್ರಿ, ಹುಡುಗಿನ.
ಹಾಂ ಕಳ್ಸ.
ಅಪ್ಪ ಹುಡುಗಿನ ತೋ
ಕರ್ಸಲ್ರಿ.
ಹಾಂ,
ವಿಮಲಾ, ಏ ವಿಮಲಾ,
ವಿಮಲ ಇದಂತ ಹೆಸರು ದೋಸ್ತ, ವಿಮಲ ಗುಟ್ಕಾ ಸ್ಟಾರ್ ಇಂಥ ಹೆಸ್ರು ಇಡ್ತಾರೆ. ಚಲೋ ಐತ್ರಿ ಹೆಸರು. ಟ್ರೆಂಡ್
ಸುಮ್ ಕಾಮಿಡಿ ಮಾಡ್ತಾರೆ ನೋಡ್ರಿ ದೋಸ್ತ. ಆ ಸ್ವಲ್ಪ ಕಾವಿ ಎಲ್ಲಾದ್ರ ಕಾಮಿಡಿ ಮಾಡ್ಲಿಕ್ಕೆ ಸವಾದ ಆಗಲ್ರಿ.
ಕಾಮಿಡಿ ಮಾಡ್ತಾನ್ರಿ, ಆ ಚಲೋ ಕಾಮಿಡಿ ಮಾಡ್ತಾನ ನೋಡ್ರಿ. ಸುಮ್ಮ ಬನಶಂಕರಿ ಜಾತ್ರೆ ಕಳಿಸ್ಬೇಕು ಇಲ್ರಿ, ಮಾಡ್ತಿದ್ದ ಅಲ್ಲೇ ನಾಟಕ ಗೀಟಕ ಮಾಡ್ಕೊತ ಕಾಮಿಡಿ ಅತ್ಯಂತ ಅದು.
ಹಾಂ ಹೋಗಿದ್ದೆ ರೀ, ವಾಪಸ್ ಕಳ್ಸ್ಯಾರ.
ಗದ್ದಲದಾಗ ಹಾಲಿಲ್ರಿ. ಕರ್ಸ್ರಿ ಕರ್ಸಿ
ಇಲ್ಲಿ ಕೊಡ,
ತೋರಿ ಕೊಡ್ತಾ
ತೋ ತೋ.
ದೋಸ್ತ ಹುಡುಗಿ ಇಷ್ಟ ಆದ್ಲ ನನಗೆ,
ಚಂದ ಅದಾಳಲ್ಲೋ.
ಚಂದದ ಹುಡುಗಿ.
ಕುಂದ್ರ, ನಿಮ್ಮ ಕೈ ಮುಗಿತೀನಿ.
ಕಡೆ ಬಾ. ಏನಾರು ಕೇಳೋದಿದ್ರೆ ಕೇಳ್ರಿ, ನಮ್ಮ ತಂಗಿ ಬಂದಾಳ ಈಗ.
ನಾ ಕೇಳ್ತೀನಿ ರೀ, ನಾ ಕೇಳ್ತೀನಿ.
ತಮ್ಮ
ಇವ ಯಾವ ಇವ ಕೇಳ್ತಾನ?
ಏ ಹೌದ್ರಿ, ನಾವ ಕೇಳೋದ್ರ
ಇಲ್ಲ ಇಲ್ಲ
ಹಾಂ ದೋಸ್ತರು ಇಷ್ಟ ನಾವು ಕೇಳ್ಬೇಕ್ರಿ ಅಲ್ಲ.
ಮತ್ತ
ಅಲ್ಲ ಮದ್ವೆ ಆಗಾವ ನೀ ಇಲ್ಲ?
ನಮ್ಮ ಇಷ್ಟ ಅವನ ಇಷ್ಟ ರೀ.
ಹಾಂ ಹಾಂ ರೀ. ನಾ
ನಾವು ಹ್ಞೂ ಅಂದ್ಮ್ಯಾಗ ಮುಂದೆ ಮದ್ವೆ ಮಾಡ್ಕೋತಾನ್ರಿ ಅವ.
ಹಾಂ ನಾವಲ್ಲ ಅಂದ್ರೆ ಮುಗಿ ಹೋಗ್ಬಿಡ್ತೇವೆ ನಾವು.
ಮುಗ್ದೋಯ್ತು.
ಹೌದಾ, ಆಯ್ತು ಕೇಳ್ರಪ್ಪ, ಯಾರು ಮಾತಾಡ್ತೀರಿ ಮಾತಾಡ್ತೀನಿ.
ಡ್ಯಾನ್ಸ್ ಬರ್ತದೇನ್ರಿ ಅದು? ಯಾವ್ದದು ಬೆಳ್ಳಿ ಡ್ಯಾನ್ಸ್?
ಯಪ್ಪ, ಕೈ ಮುಗಿತೀನಿ, ಸ್ವಲ್ಪ ಸುಮ್ಮಿರಿ ಅಪ್ಪ, ಸುಮ್ಮಿರಿ, ಸುಮ್ ಕುಂದ್ರಿ.
ಇವೇ ಈಗಿನ ಕಾಲದಾಗ ಎಲ್ಲ ಡ್ಯಾನ್ಸ್ ಗೀನ್ಸ್ ಮಾಡ್ತಿದ್ರೆ ಮಾಡ್ಕೋಬೇಕೀಗ.
ಅದನ್ನೆಲ್ಲ ಕೇಳಬಾರ್ದು, ಸುಮ್ಮಿರ್ರಿ, ಸುಮ್ಮಿರಿ.
ನಮಸ್ಕಾರ ಬೀಗ್ರ, ತಪ್ಪು ತಿಳ್ಕೊಬೇಡ್ರ, ಸ್ವಲ್ಪ ಬಾಯಿ ಮುಂದಾಗ ಹುಟ್ಟ್ಯಾರಿ.
ಏ ಇಲ್ಲ ರೀ, ಹಂಗೇನಿಲ್ಲ, ಕೇಳ್ಬೇಕಾಡ್ರಿ ಅದೆಲ್ಲ ಚಲೋ, ಆದ್ರೆ ತೀರಾ ಓವರ್ ಆಗ್ತೈತಿ ಮತ್ತೇನಿಲ್ಲ.
ಇಲ್ಲ ಸುಮ್ ಕುಂದಿರ್ತಾರಲ್ಪ, ಸುಮ್ ಕುಂದಿರ್ತಾರ
ಆಯ್ತು
ಆಯ್ತು ಕೇಳ್ರಿ, ಕೇಳ್ರಿ.
ಕೇಳೆ
ನೋಡ್ರಿ ನೋಡ್ರಿ, ಕೈ ನೋಡ್ರಿ, ಕಾಲ್ ನೋಡ್ರಿ.
ಹಾಂ ಕೇಳ್ರಿ ನೋಡ್ರಿ.
ಒಂದು ಸ್ವಲ್ಪ ಹಿಂಗೆ ಬಾಯವ. ಹಾಂ, ಒಂದು ಸ್ವಲ್ಪ ನೀರಿಗೆ ಮೇಲೆ ಎತ್ತ ಕಾಲು ತೋರ್ಸು, ಕೂಡ್ಸ್ಕ.
ಇವೆಲ್ಲ ಯಾಕೆ ನೋಡ್ತಿ ಬೇವ?
ಅಯ್ಯ ನೋಡ್ಬೇಕಪ್ಪ ತಿಳಂಗ, ಕೂಡ್ಸ್ಕ ಕಾಲು ಕೂಡ್ಸು.
ಏಯ್ ಸುಮರ್ಲೆ, ಅವ್ರು ಏನಾದ್ರು ನೋಡ್ತಾರೆ, ನಿನಗೇನು ಗೊತ್ತಾದವು ಎಲ್ಲ.
ಹಾಂ, ಕೈ ತೋರ್ಸವ, ಕೈ ತೋರ್ಸು.
ಯಾರು ಬಂದ್ಬಿಟ್ಟ ಬಾರಿ
ಹಾಂ,
ನೋಡಿ ನೋಡ್ಬೇನಿ.
ಜಾತಕ ಹೇಳ್ತಾರೆ ನಿಮ್ಮವರು?
ಇಲ್ರಿ ಬೀಗ್ರ, ಹುಡುಗಂದ ಏನಾರು ನೋಡಿದ್ರ ನೋಡ್ರಲ್ಲ ನೀವು.
ನಾವೇ ನೋಡೋದೇನೇನಿಲ್ಲ ರೀ, ಹುಡುಗ ನೋಡಿದ್ರೆ ಗೊತ್ತಾಕದ ಪಾಪ ಅವ ಸಮಾಧಾನ ಇದ್ದಂಗೆ ಅದಾನ.
ಇಲ್ರಿ ಅವ ಬಟ್ಟ ಗಿಟ್ಟ ಏನ?
ಅವನ ಮುಖ ನೋಡಿದ್ರೆ ಗೊತ್ತಾಕದ ಪಾಪ ಭಾಳ ಸಮಾಧಾನ ಇದ್ದಂಗೆ ಅದಾನ.
ತೊಳದ ಮುತ್ತಿದ್ದಂಗ ಅದಾನ.
ಹೌದು ಹೌದ್ರಿ.
ಏಯ್ ಈ ಕಡೆ ಬಾ, ಏಯ್
ಅಮ್ಮ ಕೊಡ್ರಿ, ಅಮ್ಮ ತೋ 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 ತೋ.
ಇಲ್ಲ ಇಲ್ಲ ತಗೋ.
ಕೊಡು ಇಲ್ಲ ಅಪ್ಪ ಕೊಡು, ತೋ ನೀ ತೋ, ನಾನು ಮಾಡಿ
ಅಣ್ಣ ಇನ್ನೊಂದು ಸ್ವಲ್ಪ ಐತೇನ್ರಿ?
ದೋಸ್ತನ ಮತ್ತೆ.
ಇನ್ನೊಂದು ಬೇಕು ನನಗೆ. ಸಾಕು ಸಾಕು ಸಾಕು.
ನಾ ಸ್ವಲ್ಪ ಹುಡುಗಿ ಕೂಡ ಮಾತಾಡಿ.
ಏ ಮಾತಾಡ್ರಲ್ಲ,
ಏ ಬ್ಯಾಡ ಬ್ಯಾಡ್ರಿ ಬ್ಯಾಡ್ರಿ.
ಏ ಬ್ಯಾ ಬ್ಯಾ ಬೇಡ್ರಿ, ಒಟ್ಟ ಬ್ಯಾಡ್ರಿ.
ಸುಮ್ಮನೆಲ್ಲ ಮಾತಾಡ್ಲಿ
ಏ ಯಾಕೆ
ಏ ಬ್ಯಾಡ ಬ್ಯಾಡ,
ಯಪ್ಪ, ಸುಮ್ಮನೆ
ಮಾತಾಡ್ಲಿ,
ಮಾತಾಡ್ ಮಾತಾಡ್ ಮಾತಾಡ್
ಕೈ ಮುಗ್ತ ಸುಮ್ ಕುಂದ್ರಿ. ಮಾತಾಡಪ್ಪ, ನೀ ಮಾತಾಡ ಮಾತಾಡ.
ಮಾತಾಡ್ರಿ ಮ್ಯಾಗ ಹೋರ್ರಿ, ಮನಿ ಪನಿ ತೋರ್ಸಾವೆ ಕರ್ಕೊಂಡು.
ಮಾತಾಡ್ರಿ ಮಾತಾಡ್ರಿ.
ಏ ಯಾಕೋ, ಏಯ್ ನೀ ಯಾಕೋ
ಏ ನೀ ಯಾಕೆ ಹೋಗ್ಕೋ ನೀನು?
ನೀ ಯಾಕೆ ಹೊಕ್ಕಿ ಕುಂದ್ರು?
ನಾನು ಬೇಕ್ರಿ ಇಲ್ಲಿ.
ಮ್ಯಾಗ
ಬರ್ರಿ ಮ್ಯಾಲೆ. ಇದು ನಮ್ಮ ತಾತ ಮುತ್ತಾತನ ಮನೆ, ಹಳೆ ಮನೆ.
ಹೌದು
ಈಗ ಹೊಸ ಮನೆ ಕಟ್ಟಾಕತ್ತೀವಿ ರೀ ಬೇರೆ ಕಡೆ.
ಹೌದ್ರಾ?
ಹಾಂ,
ಹಾಂ ರೀ. ಗೂಡೆಲ್ಲ ಹಾಕಿರಿ?
ಅದು ಪಕ್ಷಿಗಳು ಬಂದು ಹಾಕ್ಯಾವ್ರಿ.
ಹಾಂ ಹಾಕ್ಯಾವ್ರಿ.
ಅವಾಗಿಂದ ನಾನೇ ಮಾತಾಡಕತ್ತೀನಿ, ನೀವೇನಾದರೂ ಮಾತಾಡ್ರಿ, ಸೈಲೆಂಟಾಗಿ ಇರಲ್ಲ.
ಹಾಂ ರೀ. ಏನು ಓದಿರಿ ನೀವು?
ನಾನು ಎಮ್ ಎ ಲಿಟ್ರೇಸ್ ಓದಿದ್ದೀನಿ, ನೀವು?
ಎಮ್ ಎ ನಾ ನಮ್ಮ ನಮ್ಮ ಬಿ ಎಸ್ ಸಿ ಆಗಿದ್ರಿ.
ಹ್ಞೂ,
ನಾ ನಾ ಇಷ್ಟ ಇದೇನು ರೀ?
ಇಷ್ಟ ಆಗಿರಿ. ಮತ್ತು ಮದುವೆ ಯಾವಾಗ ಇಟ್ಕೊಳ್ಳೋದಂತ ಕೇಳಿಬಿಡ್ರಿ ಮನೆಗೆ. ಬರ್ರಿ, ಎಲ್ಲರೂ ಕಾಯ್ತಿರ್ತಾರೆ, ತಳಗೊಂಬ್ರಿ.
ಹಾಂ ನಡಿ ಹಿಂಗಾಟ ಮುಂದೆ.
ಮುಂಟ ನಮ್ಮನೆ ಕಡಿತೀರ ಮಕ್ಕಳೇ?
ಏನ್ ಅನ್ಕೊಂಡ್ರಿ?
ಹೆಣ್ಣು ಬಂದ್ರೆ ಎದಕ್ಕೆ ಬಂದಿರಲ್ಲ ನೀವು?
ನಮಗ್ ಮರ್ಯಾದೆ ಹೆಂಗ್ ಕೊಡ್ತೀರೋ ನೀವು?
ಅಲ್ಲ ಏನ್ ಮನೆ ಬಂದು ನೂರ ನೂರ
ಅಲ್ಲ, ಮನಿಗ್ ಬಂದಾರ ತೆಕ್ಕ ಮರ್ಯಾದೆ ಕೊಟ್ಟು ಮಾತಾಡಕತ್ತೀನಿ.
ಹೇಳೋದು ಕೇಳ್ರಿ.
ಏ ಹೇಳು, ಏ ಹೇಳವ್ರಿಗೆ ನಿಮ್ಮ ದೋಸ್ತರಿಗೆ ಇವ್ರ ಯಾವ ದೋಸ್ತರು ಹೋಗಿ ಕಳಸ ಕಡೆ ನಡೆ ಹೊಲೆ ನಡೆ ನಡೆ ಕಡೆ ಹೊರ ನಡೆ.
ಏ ಏನ್ ಹೇಳ್ತಾರೋ?
ಏ ಹೋಗ್ಬಿಡ್ರಿ ಹೋಗ್ಬಿಡ್ರಿ ನೀವು.
ಅಲ್ಲ,
ಮಾತಾಡ ಮಾತಾಡ ಏನ್ ಲೆಕ್ಕ?
ನಿಮ್ ಊರಾಗ ನೀವ್ ಹೆಂಗೋ, ನಮ್ಮ ಊರಾಗ ನಾವು ಹಂಗೆ.
ಏ ಓ ಒಲೆ ನಿಮ್ಮ ಊರಾಗ ಇಟ್ಕೋದ ನಮ್ಮ ಮನ್ಯಾಗ ಏನ್ ಇಡ ಇಲ್ಲಿ
ನಮ್ಮ ಹೆಸರು ಕೇಳಿಲ್ಲ ನೀವು ಇಲ್ಲಿ.
ಏನ್ ಹೆಸರು ಕೇಳಿಲ್ಲ, ಬಂದ್ ನಮ್ಮ ಊರಿಗೆ ಬಾ, ಕಡ್ದೆ ಬಿಡ್ತೀವ.
ಕೈ ಕೈ ಮುಗಿದೆ ಸುಮ್ಮ.
ಹೊಡೆದ ನೋಡಪ್ಪ ಅವ್ರು ಹೆಂಗ ಮಾತಾಡತ್ತಾರ.
ನಿಮ್ಮನ್ನ ಯಾಕೆ
ಕೈ ಎದ್ರ ಸಲ ಜಗಳ ಎದ್ರ ಸಲಿಂದ
ಏ ಏನಿಲ್ಲ ಮರ, ಇಷ್ಟೊತ್ತಕ ನಾಷ್ಟ ಮಾಡಿದ್ವಿಲ್ಲ, ಒಂದ್ ಕಪ್ ಚಾ ತಗೊಂಬ ಅಂದ್ರೆ ನಮ್ಗೆ ಎಗರಣ ಮಾತಾಡತ್ತಾರ ನೋಡಿವ್ರು.
ಏ ಹೋಲ್ ಬಿಡು ಮರ ಹೊರಕ್ಕೆ.
ಏ ಎಲ್ಲಿ ಹೋಗ್ಬಿಡು ಓ ಮರ, ಬೀಗ್ರ
ಏ ನಮ್ಗೇನ್ ಕಿಮ್ಮತ್
ಎಲ್ಲ ಕೊಡ್ಬೇಕು ನಮ್ಗೆ.
ನೋಡು ಹೆಂಗ್ ಮಾತಾಡ್ತಾರ ನೋಡು.
ಈ ಮಗ ಏಟದ ನೀವ ನಾನು ಬಂದ್ ಕಿಸಿನ ಎದೆ ಮೇಲೆ ಹಿಂಗೆ ಹಿಡಿತಾರ, ಹಿಂಗ್ ಮಾಡಿದ್ರೆ ನಿಮ್ಗೆ ಹೆಣ್ ಕೊಡ್ತಾರ? ನಿಮ್ಗೆ ಹೆಣ್ ಕೊಡಂಗ ಹೋರಿ ನೀವು ನಮ್ಮ ಮನೆ ಬಿಟ್ಟು.
ಹೊಯ್ಕೋತೋರಿ, ನಾವಂತೂ ನಿಮ್ಗೆ ಹೆಣ್ ಕೊಡಂಗಿಲ್ಲ, ಹೊಯ್ಕೋತೋರಿ ನಡ್ರಿ ಕಡೆ.
ಹೆಣ್ಣು ಹೆಣ್ಣು ನೋಡಕ್ ಬಂದಿರ ನೀವು? ಏಯ್
ಏ ನೋಡು ಹೆಂಗ್ ಮಾತಾಡ್ತಾರ.
ಹೆಣ್ಣು ಹೆಣ್ಣು ನೋಡಕ್ ಬಂದಿರ ನೀವು?
ನೀವೇ ಏನ್ ಕೊಡುದು? ನಮ್ಮ ಹುಡುಗ ಏನ್ ಕಮ್ಮಿ ಆಗ್ಯದ ನೋಡು, ಹುಡುಗ ನೋಡಿ ಏನ್ ಕಮ್ಮಿ ಆಗ್ಯದ. ನೀವ್ ಇರ್ಲಿಕ್ಕಂದ್ರ ಇನ್ನೊಂದ್ ಹುಡುಗಿ ಸಿಗ್ತಾಳ ನಮ್ಗೆ. ಬಾ ಏ ಬಾ ಲೇ, ಇವ್ರೇ ಬಾ. ಏ ಬಾ ರೋಮಾರ, ಏನ್ ಕೈ ಮುಗಿದ್ದೆ ಬಾ, ಕಾಲು ಮುಗಿದ್ ಬೇಡ, ಕೈ ಮುಗಿದ್ ಬಾ.
ಮಾತಾಡ್ತಾರ.
ಬಾ, ಬಾ,
ಏ ಬರೇ ಹುಣ್ಸ್ಬಿಟ್ರೆ ಹಾರಕ್ಕೆ ಹೋಗ್ ಒಲೆ.
ಏ, ಬಾರೆ ಬಾ, ಬಾ, ಬೇಡ ಬಾ, ಬಾ, ಎಣ್ಣ ಬೇಡ ಬಾ.
ಅವ್ರಿಗೆ ಹೇಳು, ಅವ್ರಿಗೆ ಹೇಳು ಅವ್ರಿಗೆ.
ಬಾ ರೋಮಾರ, ಏನ್ ಕೈ ಮುಗಿದ್ ಬಾ, ಎಣ್ಣ ಬೇಡ ಬಾ, ರಗಡ್ ಸಿಗ್ತಾವ ಬಾ ನಮ್ಗೆ.
ಪಾಪ ಹುಡುಗಿ ಸಮಾಧಾನ
ಅಲ್ರಿ
ನೀವು ಅಲ್ಲಿದ್ದು ನಿಮ್ದು ಅಗದಾನೆ.
ಏ ಬೇ, ಏ ಬೇ, ಇಲ್ಲ ಗಿತ್ತ ಬಾ.
ಅಲ್ಲ ನನ್ನ
ಏ ಬಾರೆ ಬೇ, ಎಂತ ಸಂಬಂಧ ನೋಡಿ ಬಾ ನಿನ್ಗೂ. ಒಂದ್ ಚಾ ಹಿಂಗ್ ಮಾಡಿ ಸಂಬಂಧ. ಏ, ಏ, ಬರ್ತಿಲ್ಲ ನಡಿ. ಏ ಏನ್ ಸಂಬಂಧ ನೋಡ್ತಿ ಬಾರೆ ಬೇ, ನಿನ್ನಿಂದ ಎಲ್ಲ ಹಾಳಾಗ್ಯದ ಬಾ.
ತಡಿಯಲ್ಲ, ಚೀಲಾರ ತರ್ತೀನಿ.
ಮತ್ತೆ ಅದಕ್ಕೆ ಬರ್ತೀರಿ?
ಚೀಲ ಹೋಯ್ತೇನ್ರಿ?
ಏ ನಿಮ್ ಚೀಲ ತಗೊಂಡ್ ನಡಿ ಆ ಕಡೆ ಹೋರಿ ಹೋರಿ, ಬರಕ್ ಹೋಗ್ಬೇಡ, ನಡ್ರಿ ನಮ್ಮ ಮನೆಗೆ.
ಏನ್ ಕರ್ಮ?
ನೋಡ ಚೀಲ ಹೆಂಗ್ ಹೋಯ್ತಾರೆ ಇಂಥವ್ರ ಮನಿ ಹೆಣ್ಣು.
ಎಲ್ಲ ಸೇರ್ ಹಾಕಿದ್ರಲ್ಲೋ.
ನಡಿ,
ಏ, ಕೇಳ್ರಿ ಕೇಳ್ರಿ.
ನಡಿ, ನಡಿ ಆ ಕಡೆ.
ಅಲ್ಲ ಮಾತಾಡ್ರಿ.
ಇನ್ನೇನ್ ಬರಕ್ಕೆ ಹೋಗ್ಬೇಡ್ರಿ.
ಕಡೆ ಮುಸ್ತಾರಲ್ಲ ಎಲ್ಲ ಸೇರ್ ಮಾಡಿ
ಇಲ್ಲೇ ನಿಂದಿರ್ತಿ ಅಂದ್ರೆ ನೀ ಅಂತ
ಹಾಳ್ ಮಾಡಿ ಇಟ್ರಲ್ಲ ನನ್ನ ಮಗಳ ಸಂಬಂಧ.
ಇವ್ರು ನಿಂತವ್ರು
ಇಂಥವ್ರಿಗೆ ಹೆಣ್ ಕೊಟ್ರೆ ನಮ್ ತಂಗಿನ ಸಾಯ್ ಹೊಡಿತಾರ ಅವ್ರು.
ಬಿಡವಲ್ಲ ನಾನು ಸುಮ್ಮನೆ ಏನದ ಮನಿ ಮತ್ತಾರ ಮುಂದಾರ್ಥ ಬಿಟ್ಟಿನಿ ಇವ್ರನ್ನ.
ಕೋಳಿಗಳು ಹಿಡ್ಸಿ ಮಕ್ಕಳು ಚಾ ಸಾಮಾನ್ ಜಗಳ ಮಾಡೋದು.
ಇಂಥವ್ರ ಜೋಡಿ ಬಿತ್ತಾರ ಮಾಡಿದ್ರ ನಮ್ಮ ಮರ್ಯಾದೆ ಅಲ್ಲ, ನಮ್ಮ ಮರ್ಯಾದೆ.
ಏನೇನೋ ಮಾರ.
ಅಪ್ಪ, ನನ್ಗೆ ಆ ಹುಡ್ಗ ಇಷ್ಟ ಆಗ್ಯಾರ.
ಈ ಹುಡುಗ ಇಷ್ಟನಾ?
ಏ ಇಷ್ಟ ಆಗ್ಯಾನ ನಡೆ ಕಡೆ.
ಏನದ ತಮ್ಗೆ ಇಷ್ಟಪಟ್ಟಿನಿ ನೀನು? ಹಾ
ಇನ್ನ ಇಲ್ಲಿ ಚಾ ಸಾಮಾನ್ ಜಗಳ ಮಾಡಿ ಹೋಗ್ಯಾರ ಅವ್ರು, ಇಷ್ಟ ಆಗ್ಯಾನ. ಹೋಗಿ ನಡಿ ಒಳಗ.
ಒಳಗ.
ಅವ ಚಲೋ, ಅವ್ನ ದೋಸ್ತರ ಹೆಂಗಾದ್ರ ನೋಡವ್ರು.
ಏ ನಿನ್ ಗೊತ್ತಾಗಲ್ಲ ಬಾಬೆ, ಒಂದ್ ಚಾ ಹಿಂಗ್ ಮಾಡಿದ್ರ ಮುಂದೆ ಹೆಂಗಂತಿ ನಿಮ್ ಗತಿ?
ಸೇರಿ ಏನ್ ಮಾಡಿಟ್ರು ನನ್
ಇವತ್ ಚಾ ಕೊಟ್ಟಿಲ್ಲ, ನಾಳೆಗೆ ಏನ್ ಅಡಿಗೆ ಮಾಡ್ಕೊ ಹಾಕ್ತಾಳ ನಿಮ್ಗೆ?
ಹೆಂಗಾರ ಗೊತ್ತಾತೋ ನಿಮಗ?
ದೋಸ್ತ ತಲೆ ಕೆಡ್ಸೋಬೇಡ ಏನು.
ದೋಸ್ತ ಎಲ್ಲ ಕರ್ಮ ರಿಟರ್ನ್ಸ್ ಆತಾವ ಎಲ್ಲ. ನಮ್ಮ ಮನೆ ಬಾರ್ದಾಗ ಸಿಗ್ಬೇಕಿದ್ರ ಸಿಕ್ಕೇ ಸಿಗ್ತದ ಅದು.
ಅದ್ ಸಿಕ್ಕರು ನೀವು ಬಿಡಂಗಿಲ್ಲ, ಬಡ್ಡಿಗೆ ಉಪ್ಪು ಕಟ್ಟಿದ್ರಿ.
ಏನ್ ಹೇಳ್ತಿ ಏನ್ ಹೇಳ್ತಿ?
ಮಣ್ಣ ಕೊಟ್ಬಿಟ್ರಲ್ಲೋ.
ಒಳ್ಳೆಯವ್ರ ಕಾಲಿಲ್ಲವ ನೀವು ಏನು?
ಸೋಮಿರ್ ಬೇ, ಸೋಮಿರ್.
ದೋಸ್ತ ದೋಸ್ತ ಸ್ವಲ್ಪ ಕೆಲಸ ಐತೆ ಹೋಮಪ್ಪ ಅವ್ರಿಗೆ.
ನಂದು ಕೆಲಸ ಐತಿ ದೋಸ್ತ.
ಒಂದ್ ಹತ್ತು ರೂಪಾಯಿ ಕೂಡ ಚಾ ಕುಡ್ದೈತಿ.
ಚಾರ ಅವ್ರು ಕುಡಿಸ್ಲಿಕ್ಕೆ ನೀರು ಕುಡ್ಸು.
ಚೇಂಜ್ ಇಲ್ಲ. ಆಯ್ತು ಆಯ್ತು, ಅಲ್ಲಿ ಕಟ್ಟಿ ಕಂಪ್ನಿ ಬಾಪ.
ಬಾಬಾ ಅಲ್ಲಿ ಕಟ್ಟಿಗೆ ಬಾ.
ನಾ ಮುಂದಿದ್ದಕ್ಕೆ ಚಲೋ ಆತಾವ ಇಂಥವೆಲ್ಲ.
ಮತ್ತ
ಈಗ ಮಬ್ಬಾಗಿ ಕಟ್ಕೊಂಡ್ಬಿಡ್ತಿದ್ದ ಅಲ್ಲ, ಮಬ್ಬಾಗಿ ಕಟ್ಕೊಂಡ್ಬಿಡ್ತಿದ್ದ, ಮುಂದೆ ಅನುಭವಿಸ್ತಿದ್ದ. ನಾವ್ ಇದ್ದಿದ್ದಕ್ಕೆ ಚಲೋ ಇವೆಲ್ಲ.
ಅವ್ರನ್ನ ಕಟ್ಕೊಂಡ್ ಬರ್ಬೇಡ ಅಂತ ಹೇಳಿದ್ ನಾನು. ಎಂತ ದೊಡ್ಡ ಮಣ್ತ ಹುಡುಗಿ ಸಿಕ್ಕಿತ್ತು, ಕಲ್ಲ ಹಾಕಿಬಿಟ್ರಲ್ಲ ಯಪ್ಪ. ಏನ ಸಂಗು ನಮ್ಮ ಮನೆ ಬರ. ಹಾಂ, ಅದಕ್ಕೆ ಅವ್ರ ಸಹವಾಸ ಮಾಡಬೇಡ ಮಾಡಬೇಡ ಅಂತ ಬಿಡ್ಕೊಂಡು ನಿನ್ಗೆ ನನ್ನ ಮಾತು ನೀ ಕೇಳೋದಿಲ್ಲ. ಬರೋಬ್ಬರಿ ಮುಣ್ಣ ಮುಚ್ಚೆ ಹೋದ್ರು ಅವ್ರು ನಮ್ಮನ್ನು. ಎಲ್ಲಿ ಹುಡುಕೋದು ಈಗ ಅಂತ ಹೆಣ್ಣಿನ?
ಯಾಕಪ್ಪ ಸಂಖ್ಯಾ ಕೂತಿ?
ಏನೋ ಸಂಗು, ಯಾಕೆ ಮಾರಿ ಸಣ್ಣ ಮಾಡಿ ಕೂತಿಲ್ಲ?
ಯಾವಾಗ ಸಣ್ಣ ಇರ್ತದ ಬಾ ಮಾರಿ ನಾವು.
ಇಲ್ಲ, ಇವತ್ತು ಯಾಕೋ ಭಾಳ ಸಣ್ಣ ಕಾಣತ್ತದ. ನಾಷ್ಟದ ಮಾಡಿಲ್ಲ?
ಯಾಕಪ್ಪ ನಾವು ನೀನು ಆ ಥರ ಮಾತಾಡಿದ್ ನಿನಗೇನು ಸಿಟ್ಟು ಬಂದದೇನು? ಇಲ್ಲ ಗೊತ್ತದ, ಆ ಥರ ತಿಳ್ಕೊಳಲ್ಲ ಅವ.
ಹಾಂ ಮತ್ತೆ ಏ
ಇಷ್ಟೆಲ್ಲ ಆದಮೇಲೆ ನಾವು ನಿರ್ಧಾರಕ್ಕೆ ಬಂದೀನಿ.
ದೋಸ್ತ ಸಾಯಕ್ ಹೋಗ್ಬೇಡ ಪ್ಲೀಸ್.
ಏ ಅಂತ ನಿರ್ಧಾರ ಮಾಡಕ್ಕೆ ಹೋಗ್ಬೇಡ ಸಂಗ್ಯಾ ನೀನು.
ಹಾಂ
ಯಾಕೆ ಇನ್ನೊಂದು ಮದುವೆ ಮಾಡ್ತೀನಿ ನನಗೆ?
ಹಾಂ
ಏ ಅದಲ್ಲ ಮಾರ್ರೆ, ಅದಲ್ಲ.
ಹಾಂ ಹಾಂ ನಂದು ಮುರಿತು.
ಈಗ ನಿಂದು ಮುರಿತು, ಅವಂದು ಮುರಿತು,
ಹಾಂ ಮುರಿತು.
ಹಾಂ ಹಾಂ
ನಂದು ಮುರಿತು.
ಹಾಂ
ಮುರಿತಲ್ಲ.
ಈಗ ಮುರ್ಕೋತ ಹೋದ್ರೆ ಸು ಯಾರು ದಂಡಿಗೆ ಹತ್ತಲ್ಲ.
ಹೌದು.
ಹೌದು.
ಕೂಡ್ಸು ವಿಚಾರ ಮಾಡಮು.
ಹಾಂ
ಕೈ ಹಾಕ್ರಿ ಇನ್ಮ್ಯಾಗ
ಫಸ್ಟ್
ಹಾಕ್ರಿ. ನಿಮ್ಮವ್ರ ನಿಮ್ಮ ಅಪ್ರಾಣಿ ನಿಮ್ಯಾಗ ಯಾರ್ದು ಮುರಿದು ಬೇಡ.
ಹೌದು.
ಏನು ಹೇಳ್ತ ನಾನು?
ಹಂಗಂದೆ.
ಕೂಡ್ಸುಮ್ ಎಲ್ಲರೂ ಸೇರಿ.
ಆಯಿತು ಆಯ್ತು.
ಆಯ್ತಾ
ನಿಮ್ಮದು ಮದುವೆ ಆಗತ್ತೆ ನಂದೇ ಮದುವೆ ಅನ್ನೋ ಫೀಲ
ಆಯ್ತು
ಹಾಂ ಆಯ್ತು ಆಯ್ತು ಆಯ್ತು
ಮಾಡಿ ಕೂಡ್ಸುಮ್. ಏನು ಹೇಳ್ತ ನಾನು?
ಆಯ್ತು.
ಆಯ್ತು. ಹಾಕೋಲ್ಲ ಹಾಕೋ.
ಬಿಟ್ಬಿಡ್ರಿ ಇನ್ಮ್ಯಾಗ.
ನೀನೇ ಫಸ್ಟ್, ನೀಯಪ್ಪ, ನೀ ಬಿಡು ಮೊದಲು, ನಿಂದೆ ಎಲ್ಲ ಕಾರ್ಬಾರ್ ಮೊದಲು.
ಹ್ಞೂ ನೀ ಬಿಡು, ನಾವು ಬಿಟ್ಟಂಗೆ.
ಹಾಂ
ಆಯ್ತು ಬಿಡು, ಬಿಡುಮ್ ತೋರಿ.
ಹಿರಿಯ
ಮದುವೆ ಅಂತ ಎಲ್ಲ ಚಲೋ ಆಯ್ತು.
ಹಾಂ ರೀ, ಚಲೋ ಆಯ್ತು.
ಏನು ನಮ್ಮ ತಂಗಿನ ಚಲೋತ್ನ ನೋಡ್ಕೊಂಡವ್ರೆ.
ಹಾಂ ರೀ,
ಅಟ್ ಆರಾಮ ರೀ ಇಬ್ರು ಗುಡಿ.
ಈ ಕಡೆ ಯಾಕೆ ಕರ್ಕೊಂಬಂದಿರಿ?
ಏ ಇಲ್ಲಿ ನಮ್ಮ ಮನೆ ದೇವ್ರ ಐತ್ರಿ.
ಹಾಂ ಹಾಂ ರೀ,
ನಮ್ಮ ಮನೆ ದೇವ್ರ ಊರಿದು. ಹಳೆ ಕಾಲದಾಗ ನಮ್ಮ ಮುತ್ಯ ನಮ್ಮ ಮಾಯಿಗಳು ಎಲ್ಲರೂ ಇದೇ ದೇವ್ರಿಗೆ ನೋಡ್ಕೋತಿದ್ರು.
ಹೌದು ರೀ.
ಹಿಂಗಾಗಿ ಆ ದೇವ್ರಿಗೆ ಹೋಗಿ ಬರೋಣ್ರಿ.
ಹ್ಞೂ, ಬರ್ರಿ ಬರ್ರಿ.
ಹೊಸ ಲಗ್ನ ಆಗೈತಲ್ಲ, ಇಬ್ರು ಕರ್ಕೊಂಡು ಹೋಗಿ ಬಾ ಅಂದ್ರೆ ನಮ್ಮ ಅಪ್ಪಾರ.
ದೋಸ್ತ, ಅವನ ಜಾಗದಾಗ ನೀರು ಬೇಕಿತ್ತಲ್ಲ, ಭಾರಿ ಆಗ್ತಿತ್ತು
ಹಿಂಗೆ ಆಗಬಾರ್ದಿತ್ತು. ಹುಡುಗಿ ನೋಡ್ತ್ಯಾ, ರಸಗುಲ್ಲ ರಸಗುಲ್ಲ ಆಗ್ಯಾವ.
ದೋಸ್ತ.
ಹಿಂಗಾಗಬಾರ್ದಿತ್ತು ಸಂಗ್ಯಾ ನಿಂದು.
ಏನಾಯ್ತು? ಏನೋ ಮಾತಾಡ, ಹೇಳು ಏನಾರ. ಎದಾಗಿದ್ದಿದ್ದು ಹೊರಗೆ ಹಾಕದು, ಭಾಳ ಇಟ್ಕೋಬೇಡ, ಭಾಳ ಮನ್ಸಿಗೆ ಹೋಗ್ತದ.
ಹೋಲ್ ಬಿಡ ಹೋಲ್ ಬಿಡ.
ಹಾಕು, ಏನಾಗಿದೆ ಹಾಕು, ಹೊರಗೆ ಹಾಕು, ಹೊರಗೆ ಹಾಕು, ಮನಸ್ಸೊಳಗಿದ್ದಿದ್ದೆಲ್ಲ ಹೊರಗೆ ಹಾಕು.
ನಮ್ಮ ಮುಂದೆ ಹೋಗ್ತಾರೋ
ಹಾಂ ಅವಳು
ನಾನು ಮಾಡ್ಕೋರೋ ಸಂಜೆ.
ಜಗತ್ನಾಗ ಇರೋ ಕಷ್ಟ ಎಲ್ಲ ನನ್ನ ಬರ್ದಾಗ ಬರ್ದಾನ ಭಗವಂತ ಅನಿಸ್ತದ ಅವಾಗ ಅವರ.
ಸಮಾಳ ಸಮಾಳ
ಇಲ್ಲ ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ.
ಇಂಥ ಟ್ವಿಸ್ಟ್ ಯಾರ ಲೈಫ್ನಾಗ ಇರಬಾರ್ದು ದೋಸ್ತ. Twist ಮ್ಯಾಗ ಟ್ವಿಸ್ಟ್, ಟ್ವಿಸ್ಟ್ ಮ್ಯಾಗ ಟ್ವಿಸ್ಟ್. ನೀವು ಮದುವೆ ಮನ್ಯಾಗ ಬಂದು ಕೂತೀರಿ, ಅದಂತ ಟ್ವಿಸ್ಟ್ ಅದೊಟ್ಟು ಅರಗಳಸಕ್ಕಾಗಲ್ಲ ನನಗೆ. ಮ್ಯಾಗ ಕರ್ಕೊಂಡು ಹೋಗಿನಿ ಇಲ್ಲ.
ಅಂತಾರ.
ಮದುವೆ ಡೇಟ್ ಯಾವಾಗ ಬುಕ್ ಮಾಡಲ್ಲ? ಅಪ್ಪು,
ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ.
ಮದುವೆ ಡೇಟ್ ಯಾವಾಗ ಬುಕ್ ಮಾಡದ್ಲು ಇದೆ ಬಾಯಾಗ.
ನೀನು ನೋಡಿದ್ರೆ ನನಗೆ ಭಾಳ ಬೇಜಾರಾಗ್ತದೆ ಸಂಗು. ಸಮಾಧಾನ ಮಾಡ್ಕೊ.
ಅಳ್ಬೇಡ ಅಳ್ಬೇಡ ಅಳ್ಬೇಡ.
ಹೋಲ್ ಬಿಡು.
ಸಮಾಧಾನ ಮಾಡ್ಕೊರೋ ಸಂಗು,
ಬಡವನ ಮನುಷ್ಯಗೆ ಬೆಲೆ ಇಲ್ಲ ದೋಸ್ತ, ಬೆಲೆ ಇಲ್ಲ.
ಅದು ಟೈಮ್
ಎರಡು ರೂಪಾಯಿ ಬೆಲೆ ಇಲ್ಲ ಬಡವರ.
ಅದೆಲ್ಲ ನಮ್ಮ ಕೈಯಾಗಿಲ್ಲ ಹೇಳೋದೆಲ್ಲ.
ಸಮಾಧಾನ ಮಾಡ್ಕೊರೋ, ಸಮಾಧಾನ ಮಾಡ್ಕೋ ಸಂಗು.
ಆ ಬ್ರಹ್ಮ ಹಣೆ ಬರ ಬರ ಏನ್ ತೋಲ್ ಬರ್ದವನ ಯಾರಿಗೂ ಗೊತ್ತಲ್ಲ. ಹಣೆಯಾಗ ಒಂದು ಗೊತ್ತಾಗಲ್ತವಲ್ಲ. ಎಲ್ಲ ಚಲೋ ಆಗ್ಯದ ಅನ್ನೋದ್ರ ಬಂದು ಬಾಯ ಬಿದ್ದು ಬಿಡ್ತಾ ಅಕ್ಕಿ ಕಾಳ.
ಅದು ಎಲ್ಲ ನಮ್ಮ ಕೈಯಾಗಿರಲ್ಲ, ಆಗಿದ್ದಾಯ್ತು.
ನಾವು ಮಾಡಿದ ಕರ್ಮಪ್ಪ ನೋಡು ಅಷ್ಟೇ.
ಮತ್ತು ಹನಿಮೂನಿಗೆ ಎಲ್ಲಿ ಹೋಗ್ಬೇಕು ಮಾಡ್ರಿ?
ಹನಿಮೂನ್ಕ ಏನ ಪ್ಲ್ಯಾನ್ ಹಾಕಾಕತ್ತೀವ್ರಿ, ಮನಾಲಿ, ಊಟಿ.
ಹಾಂ.
ನಂಗೆ ರಾಜಸ್ಥಾನದಾಗ ಒಂಟಿ ಮ್ಯಾಗ ಕುಂದ್ರಬೇಕಂತ ಪ್ಲ್ಯಾನ್ ಐತ್ರಿ.
ಮರ್ಭೂಮಿ ಮರುಭೂಮ್ಯಾಗ
ಸಮಾಧಾನ ಮಾಡ್ಕೊರೋ ಏ ಸಂಗು,
ದೇವ್ರು ನಮ್ಗೆ ಹಿಂಗೆ ಮಾಡ್ತಾಳೆ ಅಪ್ಪ.
ಏನಿಲ್ಲ ಬಿಡು, ನಮ್ಮ ಕೈಯಾಗ ಆಗಿದ್ದಾಯ್ತು ಹೋಗಿದ್ದಾಯ್ತು, ಬಿಟ್ಬಿಡು.
ಮದುವೆ ಆಗಿಲ್ಲ, ಆ ಕಡೆ ಯಾರೋ ಇರ್ಬೇಕಿಲ್ಲ, ಇಲ್ಲೇ ಬರ್ಬೇಕ ನಮ್ಮೂರಿಗೆ.
ಅದು ಗುಡಿ
ನಾನು ಹೊಟ್ಟೆ ಉರ್ಸಾಕ ಹೊಟ್ಟೆ ಖಾರ ಕಲಿಸಾಕ ಹಾಕೋದಪ್ಪ.
ಸಂಭಾಳ್ಸ್ಕೊ ಸಂಭಾಳ್ಸ್ಕೊ, ಆಗಿದ್ದಾಯ್ತು ಬಿಡು, ಹೋಲಿ.
ಸಂಭಾಸರೋ ಸಂಗು, ಸಂಭಾಸ್ಕೋ.
ಮೊನ್ನೆ ಹೊಟ್ಟೆ ರೂಮ್ ಬಂದು ಎರಡು ಸಲ ಸಡಸ್ಬೋದು ಯಾರಿಗಿಲ್ಲ.
ಏ ಆಕಿನ್ಕಿಂತ ಚಲೋ ಹುಡುಗಿ ಸಿಗ್ತಾ ಬಿಡು ಸಂಗು.
ಹಾಂ ಸಿಗ್ತಾಳ ಬಿಡು.
ಏನ
ಹಿಂಗೆಲ್ಲ ಜೀವನ ಸಾಸಾಕತ್ತೀರ ಮೂವತ್ತೈದು ಅದು ವಯಸ್ಸು
ನೋಡು, ಚಲೋ ಸಿಗ್ತಾ ಬಿಡು. ಆಕಿ ಏನು ಡುಮ್ ಡುಮ್ ಆಣಿ ಆಣಿ ಮರಿ ಆಗ್ಯದ. ಆಕಿನ್ ತೊಗೊಂಡು ಏನು ಮಾಡ್ತಿ?
ನಡೀತಿತ್ತ ನನಗೆ.
ತೆಳ್ಳಂದು ಬೆಳ್ಳಂದು ನೋಡಮ್ ಬಿಡು,
ಏನ್ ನೀನು ನೋಡ್ಕೋಯಪ್ಪ.
ನೋಡಮ್.
ಏನ್ ಮಾಡೋದು ಮರ, ಕರ್ಯಾಕ್ ಹೋದೆ ಮತ್ತೆ ನಿಮ್ಮ ಅಕ್ಕ ಸಂಕ್ರಮಣ ಮಾಡೇ ಬರ್ತೀನಲ್ಲ, ಮತ್ತ ಅದ್ರಾಗ ಇಲೆಕ್ಷನ್ ಒಂದು ಹೇಳಿದ್ದಿಲ್ಲ ನೀನು.
ಬಂತಲ್ಲ ಪಂಚಾಯತ್ ಎಲೆಕ್ಷನ್,
ಹ್ಮ್ ಮತ್ತ ನಿಂದ್ರಸ್ತೀನಿ, ಕುರ್ಚಿ ಮ್ಯಾಗ ಕುಂದ್ರಸ್ತೀನಿ ಅಂತ.
ನೀ ರೊಕ್ಕ ಬಿಚ್ಚಕ್ ರೆಡಿ ಆಗೋಣ, ಇಡೀ ಹೋಟೆಲ್ ನಿನಗೆ ಹಾಕ್ಬೇಕು.
ರೊಕ್ಕ ಬಿಚ್ಚ.
ಎಷ್ಟು ಎಷ್ಟು ಬೇಕು ರೊಕ್ಕ?
ಅದೇನು ಲೆಕ್ಕ ಇಲ್ಲ ಅಣ್ಣ, ದಿನ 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 ಒಂದು ಲೆಕ್ಕ ಹಾಕ್ತೀನಿ ನಾನು.
ದೊಡ್ಡ ದೊಡ್ಡ ಕಟೌಟ್ ಹಾಕಿಸು.
ಹ್ಞೂ ಈಗ ಒಂದು ರೌಂಡ ಊರಾಗ ಹೋಗ್ಬರ್ಮು, ನಮ್ಮ ಮುತ್ತಪ್ಪಣ ಎಲೆಕ್ಷನ್ ನಿಂದ್ರಾಕತ್ತಾನ ಅಂತೇಳಿ.
ಒಟ್ಟ ಇಲೆಕ್ಷನ್ ಭೇಟಿ ಬಂದ್ಬಿಡು ಮಂದಿಗೆ.
ಮುತ್ತಪ್ಪಣ್ಣಗೆ ಜೈ, ಮುತ್ತಪ್ಪಣ್ಣಗೆ ಜೈ, ಜೈ ಜೈ ಜೈ. ಎಲೆಕ್ಷನ್ ಎಲೆಕ್ಷನ್ ನಿಂದ್ರಾತಾರ. ಅವ್ರ ಮನೆ ಮೂವತ್ತು ಹೋಟ್ ಅದಾವ್ರಿ.
ಮೂವತ್ತು ಹೊಡ್ದ
ನೀರು ಹಾಕ್ರಿ, ನೀರು ಹಾಕ್ರಿ.
ಹೇಳೋರ್ ಮನೆಗೆ ಎಲ್ಲರಿಗೆ.
ಮೂವತ್ತು ಓಟ್ ನೀ ಮೂವ ಮೂವತ್ತು ಒಟ್ಟು ಇರ್ಬೇಕು. ಮೂವತ್ತು ಓಟ್ ಏನು ಹೇಳ್ತೀನಿ ಮನ್ಯಾಗ ಹೋಗಿ ಹೇಳು. ಮೆಂಬರ್ ಮುತ್ತಪ್ಪಣ್ಣಿಗೆ, ಮೆಂಬರ್ ಮುತ್ತಪ್ಪಣ್ಣಿಗೆ.
ನನಗೆ ಓಟ್ ಹಾಕು. ತಿಂಗಳ ಐದು ಸಾವಿರ ರೂಪಾಯಿ ಬರಂಗ್ ಮಾಡೀನಿ. ಹಾ, ತಪ್ಪಿಸ್ಬೇಡ. ಹಾ, ಬರೇ ಜವಾರಿ ತಂಬಾಕು ತಿನ್ನು, ಸಾದಾ ಯಾವುದು ತಿನ್ಬೇಡ. ಹಾ.
ಹಾಂ ಹಾಂ ಓಟ್ ನನಗೆ ಹಾಕು ನೋಡು, ಬರ್ತೀನಿ.
ಎಲ್ಲರಿಗೂ ನಮಸ್ಕಾರ ರೀ. ಈ ಸಲ ಎಲೆಕ್ಷನ್ ನಿಂದ್ರಾಕತ್ತಾರ ನಮ್ಮ ಮುತ್ತಪ್ಪಣ್ಣರು. ದಯವಿಟ್ಟು ನಿಮ್ಮ ಹೋಟೆಲ್ಲ ಇವ್ರಿಗೆ ಹಾಕ್ಬೇಕು.
ಭಾಳ ಸಹಾಯ ಮಾಡ್ತಾರೆ.
ಭಾಳ ಸಹಾಯ ಮಾಡಿ ಬಸ್ ಫ್ರೀ ಮಾಡೋದಾರ ನಿಮಗೂ ಗಂಡ್ಮಕ್ಳಿಗೆ.
ಗ್ರಾಮ ಪಂಚಾಯತ್ ನಿಂತ್ರ ಬಸ್ ಫ್ರೀ ಮಾಡ್ತೇವ್ರಿ ಗಂಡ್ಮಕ್ಳಿಗೂ.
ಎಲ್ಲ ಸವಲತ್ತು ಎಲ್ಲ ಸವಲತ್ತು ರೀ, ಎಲ್ಲರಿಗೂ ಕೊಡ್ತೇವ್ರಿ.
ಹಾ ರೀ. ಈಗ ನಿಮಗೆ ತಿಂಗಳ ತಿಂಗಳ
ಮುತ್ತಣ್ಣಗೆ, ಮುತ್ತಣ್ಣಗೆ, ಮುತ್ತಪ್ಪಣ್ಣಗೆ.